ಶಿವಮೊಗ್ಗದಲ್ಲಿ ಆರ್ಎಸ್ಎಸ್ನ ಶತಾಬ್ದಿ ಆಚರಣೆಯ ಹಿನ್ನೆಲೆಯಲ್ಲಿ ಗಣವೇಷಧಾರಿಗಳು ಭರ್ಜರಿ ಪಥಸಂಚಲನ ನಡೆದಿದೆ. ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ ಫ್ರೀಡಂ ಪಾರ್ಕ್ನವರೆಗೆ ಪಥಸಂಚಲನ ನಡೆದಿದೆ. ಅಲ್ಲಲ್ಲಿ ಗಣವೇಷಧಾರಿಗಳು ನಡೆದು ಬಂದು ರೂಟ್ ಮಾರ್ಚ್ನಲ್ಲಿ ರಂಗೋಲಿ ಬಿಡಿಸುವುದು, ನೀರು ಹಾಕಿ ಹೂವಿನ ಗುಚ್ಛ ಹಾಕುವ ಮೂಲಕ ಸ್ವಾಗತಿಸಲಾಗಿದೆ. ಮಹಿಳೆಯರು ಗಣವೇಷಧಾರಿಗಳಿಗೆ ಆರತಿ ಬೆಳಗಿ ಪಥಸಂಚಲನಕ್ಕೆ ಚಾಲನೆ ನೀಡಿದ್ರು. ಇನ್ನು ಪಥಸಂಚಲನವು ರಾಮಣ್ಣ ಶ್ರೇಷ್ಠಿ ಪಾರ್ಕ್, ಗಾಂಧಿ ಬಜಾರ್ ಮುಖ್ಯ ರಸ್ತೆ, ಶಿವಪ್ಪ ನಾಯಕ ವೃತ್ತ, ಎಎ ವೃತ್ತ, ನೆಹರು ರಸ್ತೆ, ಟಿ ಸೀನಪ್ಪ ಶೆಟ್ಟಿ ವೃತ್ತ, ದುರ್ಗಿಗುಡಿ ಮುಖ್ಯ ರಸ್ತೆ, ಜೈಲ್ ವೃತ್ತ, ಜೈಲ್ ರಸ್ತೆ ಮೂಲಕ ಅಲ್ಲಮಪ್ರಭು ಮೈದಾನ ತಲುಪಿತು. ಫ್ರೀಡಂ ಪಾರ್ಕ್ಗೆ ಗಣವೇಷಧಾರಿಗಳು ಪ್ರವೇಶಿಸಿದಂತೆ ಸಂಘದ ಕ್ಷೇತ್ರೀಯ ಕಾರ್ಯವಾಹಕರಾದ ನಾ ತಿಪ್ಪೇಸ್ವಾಮಿರವರು ಸ್ವಯಂ ಸೇವಕರನ್ನ ಕುರಿತು ಮಾತನಾಡಿ, ಸಣ್ಣದಾಗಿ ಹುಟ್ಟಿದ ಸಂಘ ಇಂದು ದೊಡ್ಡದಾಗಿ ಬೆಳೆದಿದೆ, 100 ವರ್ಷ ಪೂರೈಸಿದೆ. ಸಂಘದ ಆರಂಭದಲ್ಲಿ ಅಸ್ಮಿಯತೆಯಾದ ಹಿಂದೂ ಎಂದು ಹೇಳಲು ನಮ್ಮಲ್ಲಿ ಸಂಕುಚಿತ ಭಾವನೆ ಇತ್ತು, ಹಿಂದೂ ಎನ್ನಲು ಮಾನಸಿಕತೆ ಇತ್ತು. ಇಂದು ಸಣ್ಣ ಬಾಲಕ ಗರ್ವದಿಂದ ಹೇಳ್ತಾನೆ ನಾನೊಬ್ಬ ಹಿಂದೂ ಎಂದು. ಅದಕ್ಕೆ ಸಂಘದ ಕಾಣಿಕೆ ಬಹಳ ದೊಡ್ಡದಿದೆ ಎಂದರು.
ಸೂರಜ್ ಗಮನಿಸಿ, ಉಪನಗರ 4 ವಾಮವೃತ್ತ ಕೊಡಿ.
ಹಾಕಿ ಗಿಟ್ಟ ಹೋಗ್ತಾರೆ ಅವರು, ಅವ್ರದೇ ಸೆಕ್ಯೂರಿಟಿ ಇರುತ್ತೆ.
4 ಉಪನಗರ 5 ಆಂಬುಲೆನ್ಸ್ ಹತ್ರಕ್ಕೆ ಹೋಗಿ ಸಂಪತ. ಅಲ್ಲಿ ಉಪನಗರ 1 2 ವಾಹಿನಿ 120 ಸಂಖ್ಯೆ ಆದ್ಮೇಲೆ ಲಕ್ಷ ಕೊಟ್ಟು ಉಪವೇಶ ಕೊಡಿ.
SP SP ಆ ಕಡೆ ಸಿದ್ದೆ.
ವಿಕ್ರಮ್ ಶಾಖೆಯ ವಾಹಿನಿಗಳು, ವಿಕ್ರಮ್ ಶಾಖೆ ವಾಹಿನಿ, ಯಾರು ಮೊಬೈಲ್ ಅಲ್ಲಿ ಮಾತಾಡಕ್ಕಿಲ್ಲ, ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಮಾಡ್ಬಿಡಿ.
ಸ್ಟಾರ್ಟ್ ಆಯ್ತು.
ಯಾರು ಸೆಲ್ಫಿ ತಕ್ಕೋಬಾರ್ದು.
ಈಗ ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು ನೋಡು.
ಉಪನಗರ 4 5 ಅಗ್ರೇಸರ್ ಬಳಿ ಕೂತ್ಕೊಳ್ಳಿ. ಗಮನಿಸ್ಬೇಕು, ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ವಾಹಿನಿಗೆ ಶಿಕ್ಷಕರಿಲ್ಲ ಅಂತಂದ್ರೆ
ಹಾ, ಕುತ್ಕೊಂಡ್ಬಿಡಿ, ಅಲ್ಲಿ ಕಾಣುತ್ತಲ್ಲ. ಈಗ ಜೋರಿದೆ.
ಸ್ವಲ್ಪ ಕೈಯಿಂದ ಮಾಡಿ.
ಸಮ್ಯಕ್ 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 ಮಿತ್ತಕಾಲ್ ಮಿತ್ತಕಾಲ್. ಏಕ್ ದೋ ಏಕ್ ದೋ ಎಡ ಬಲ.